ಅಲ್ಲ, ಮೇಲೆ ಅಲ್ಲ, ಮೇಲೆ ನೋಡಿ ಹೆಂಗಿದೆ ರೂಫು.
ಏನು ಮಾಡಿಲ್ಲ ಅಣ್ಣ, ಮಾಡಬೇಕು.
ಅಲ್ಲಪ್ಪ, ಡ್ಯಾನ್ಸ್ ಮಾಡ್ತಾ ಇದೆ ಅದು.
ಕೇಳಿದ್ರು ನಾವು.
ಮಾಲಮ್ಮ ಕೇಳಿ ಸರ್,
ನಾವು ಇದು ತೆಗ್ದಾಕಿ, ಅಲ್ಲಿ ಜಾಗ ಆಗಲ್ಲ ಅಂತೇಳಿ, ಇದನ್ನ ಹೊಡೆದ್ರೆ ಮಕ್ಕಳು ಜಾಗ ಆಗಲ್ಲ ಅಂತೇಳಿ ಮುಂದೆ ಪ್ಲಾನ್ ಮಾಡ್ಕೊಂಡು ಈಗ ಇಲ್ಲೇನೋ ಈಗ ಇಲ್ಲೂ ಒಂದು ಬಿಲ್ಡಿಂಗ್ ಬರ್ತದೆ, ಅದು ಇದು ಕನೆಕ್ಟ್ ಆಗುತ್ತೆ.
ಇದರದ್ದು ನಾಗೇಂದ್ರ
ಅದು ಇದು ಮತ್ತೆ ಫುಲ್ ಕವರ್ ಮಾಡೋಂಗ್ ಮಾಡಿದ್ದು.
ಅಲ್ಲಿ ಮಾಲಮ್ಮ
ನಾವು ನೋಡ್ಕೊಂಡು
ನಾನು ಮಾಸ್ಟರ್ ಪ್ಲಾನ್ ಮಾಡ್ಸಿರೋದು.
ಅದು ಓಪನ್ ಮಾಡಕ್ಕೆ ಹೇಳಿ.
ಇದು ತೆಗ್ದಾಕಿ ದೊಡ್ಡದಾಗಿ ಮಾಡಿಕೊಂಡು ಫುಲ್ ಅಕಾಮಿಡೇಟ್ ಮಾಡೋಣ ಅಂತ ಮಾಡಿದ್ದು. ಎಷ್ಟು ಜನ ಮಕ್ಕಳಿರೋದು?
ಮಕ್ಕಳು
ಸರ್, ಹೈಸ್ಕೂಲಲ್ಲಿ 200.
ಕಾಲೇಜಲ್ಲಿ 310 ಜನ ಇದ್ದಾರೆ.
ಸಫಿಷಿಯಂಟ್ ಇದೆಯಾ?
ಇದರದ್ದು ಅದೇ
RIDF
ಎಲ್ಲ ತೆಗ್ದಾಕ್ಬೇಕು ಅಂತ ಮಾಡಿದ್ದೆಲ್ಲ.
ರಮೇಶ್ ಈ ತರ ಕೇಳಿ ಸರ್, ಬನ್ನಿ
ಕೀ ತಗೊಂಡು ಬನ್ನಿ, ಫೈಲ್ ಕೂಡ ಅಷ್ಟೇ.
ಇವಾಗ ಅವಾಗ ಕಟ್ಟಿದಾಗ ಇದು ಹಿಂಗೆ ಅಗಲ ಆಗುತ್ತೆ ಅಂತ, ಆ ಬಿಲ್ಡಿಂಗ್ ಲೈನಲ್ಲಿ ಬರುತ್ತೆ ಅಂತ ಈ ಒಂದು ಫುಲ್ ತೆಗ್ದಾಕ್ತಾ ಇದ್ವಿ. ಈ ಆ ಬಿಲ್ಡಿಂಗ್ ಲೈನ್ ಅದು ಬರ್ತದೆ.
ಓಪನ್ ಮಾಡಿ
ಸೊ ಎಷ್ಟು ದೊಡ್ಡದಾಗ್ತಿತ್ತು ಗೊತ್ತಾ? ಈಗ ಏನೋ KPS ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದು ನೋಡ್ಬೇಕು ಈಗ ವರ್ಷ. KPS ಕೊಟ್ರೆ ಇಲ್ಲೇ KPC ಇದನ್ನೇ ರೆಡಿ ಮಾಡ್ಬಿಡೋದು.
ಮಾಡ್ಕೊಂಡು ಮತ್ತೆ ಇದು 12 ಟಾಯ್ಲೆಟ್ ಪೆಂಡಿಂಗ್ ಇಟ್ಬಿಟ್ಟು ಮಾಡ್ಕೊಂಡ್ಬಿಟ್ರೆ ನಾವು ಬಿಡಲಿಲ್ಲ ಇದನ್ನ. ಆದ್ರೆ ಒಂದು 10 ಸತಿ ಬರೆದಿದ್ದೀವಿ, ಕ್ವಾಲಿಟಿ ಇಲ್ಲ ನಮಗೆ, ಹ್ಯಾಂಡ್ ಓವರ್ ಮಾಡಿದಾರಲ್ಲ
ಹಾಗೆ ಅಂಜನ್
ಯಾರು ಮಾಡೋದು ಇದು?
ಅಂತ. ಅದು ಇವ್ರು ಸರ್
ಅದಲ್ಲ ಸರ್,
ಇದೀಗ ಅದೇ
ಅದೇ.
ಈಗ ಟಾಯ್ಲೆಟ್ ರೆಡಿ ಆಗಿಲ್ವಾ?
ಇಲ್ಲ, ಅದು ಅದಕ್ಕೆ ನಿಮ್ಗೆ ತೋರಿಸ್ಬಿಟ್ಟು ಇದು ಮಾಡೋಣ ಅಂತ. ಅದು ಏನೋ ಅವ್ರು ಮಾಡಿಲ್ಲ ಹಂಗೆ ಇದು
ಕೀಯಲ್ಲಿ ಮತ್ತೆ ಕೀಯಲ್ಲಿ ನೀವು ಇಷ್ಟೊತ್ತು ಏನು ಕೀ ಇಲ್ದಿರ ಏನು ಮಾಡ್ತಾ ಇದ್ದೀವಿ?
ನಾನು ಹೇಳ್ದಲ್ಲ ತೆಗ್ಸಿ ರೆಡಿ ಇತ್ತು.
ಇವಾಗ ಇದೇನು ಎಲ್ಲ ಡಿಫಂಕ್ಟ್ ಇದು ಏನಿಲ್ಲ
ಅದೇನಿಲ್ಲ, ಮೊದಲು ಲ್ಯಾಬ್ಸ್ ಇತ್ತು, ಇವಾಗ ಆ ಕಡೆ ಶಿಫ್ಟ್.
ನೋಡಿ. ಇದನ್ನ ಕಟ್ಟ ನೆಸಿಟಿ ಇಲ್ಲ ರೀ. ಇಲ್ಲೇನು ನಾವು ಬ್ಲಾಕ್ ಪ್ಲಾನ್ ಮಾಡಿದ್ವಲ್ಲ, ಆ ಬ್ಲಾಕ್ ಅಲ್ಲೇ ಟಾಯ್ಲೆಟ್ ಬರ್ತದೆ ಈ ಮೂಲೆಗೆ. ಸುಮ್ಮನೆ ಏನು ಇಲ್ಲ, ಮಾಡಲ್ಲ, ಏನು ಯೋಚನೆ ಇಲ್ಲ. ನೋಡ, ಅವನು ಅಲ್ಲಿ ಕಟ್ದ, ಅಲ್ಲಿ ಪ್ಲಾಸ್ಟಿಂಗ್ ಇಲ್ಲ, ಅಲ್ಲಿ ತಂದಿತ್ತಾನೆ.
ಅದಕ್ಕೆ ಇದಾದ್ರೂ ಮಾಡು ಅಂತಂದ್ವಿ, ಕಾಣದಿರ ಮಾಡು ಮಾಡಲ್ಲ ಅಣ್ಣ.
ಸರ್. ಮತ್ತೆ ಇದು ಮುಚ್ಚಾಕ್ಬಿಟ್ಟಿದೆ ಸರ್, ಇದು ಕನೆಕ್ಷನ್ ಮುಚ್ಚಾಕ್ಬಿಟ್ಟಿದೆ ಸರ್, ಇಲ್ಲಿಗೆ ಹೋಗೋದು.
ನೋಡೋಣ, ಇಲ್ಲಿ ಕನೆಕ್ಷನ್ ಒಂದು ಮಾಡಿಸಿದ್ವಿ ಅಣ್ಣ, ಅದನ್ನು ಮಾಡು ಅಂದ್ರು ಮಾಡಲಿಲ್ಲ. ಅದಕ್ಕೆ ಐಎಮ್ ಕರೆದ್ರೆ ಒಂದು 10 ಸತಿ ಫೋನ್ ಮಾಡಿದ್ವಿ, ಬಾಬು ಸರ್ ಹೇಳಿದ್ವಿ ಐಎಮ್ ಕರೆಸ್ತೀನಿ ಅಂತ, ಹ್ಞೂ ಬರ್ತೀನಿ ಅಂತ.
ಏ ಅಮೂಲ್ಯ, ಫೋನ್ ಮಾಡಪ್ಪ.
ತಗೊಂಡು
ಅದೆಲ್ಲ ಮುಚ್ಚಾಕ್ಬಿಟ್ಟಿದ್ದಾರೆ ಸರ್.
ಇಲ್ಲ, ಅಲ್ಲಿಗೆ ಅಲ್ಲಿ ಕನೆಕ್ಷನ್ ಇದೆ, ಮಾಡಿಸಿದ್ದೀವಿ,
ಅಲ್ಲಿದೆ, ಇದು ಹೋಗಿಲ್ಲ.
ಅಲ್ಲಿ ಏನು ಫಂಕ್ಷನ್ ಇಲ್ಲದೆ ಇದ್ದಾಗ ಇದು
ದೊಡ್ಡ ಪೈಪ್ ತಂದು ಹಾಕ್ಸಿದ್ವಿ, ನೀರು
ಇಲ್ಲಪ್ಪ, ನಾವು ಅದು ಕನೆಕ್ಷನ್ ಬ್ಲಾಕ್ ಹರೀಶ. ಸಿ, ಇದೆಲ್ಲ ತೆಗೆದ್ಬಿಡ್ತೀವಿ.
ಅದು
ಇದು ತೆಗೆದು ಅದು ಮಾತ್ರ ಅದಕ್ಕೆ ತೆಗೆದು ಅದನ್ನ ಬ್ಲಾಕ್ ಮಾಡ್ತೀವಿ. ಈಗ ಆ ಬಿಲ್ಡಿಂಗ್ ಇದೆಯಲ್ಲ, ಅದನ್ನ ತೆಗೆದು. ಅಮೂಲ್ಯ, ಈ ಬಾಯ್ಸ್ PU ಕಾಲೇಜಲ್ಲಿ ಚಿಂತಾಮಣಿಲಿ ಯಾರಮ್ಮ ಟಾಯ್ಲೆಟ್ ಬ್ಲಾಕ್ ಕಟ್ಟಿದ್ದು?
ತೆಗಿಸಿ ಅಂತ ಹೇಳಿದ್ರು, ಹೇಳಿ ತೆಗಿಸಿ ರೆಡಿ ಮಾಡಿ ಅಂತ.
ಯಾರು ಮುನೀರಿದ್ದಾಗ ಏನು ನೀನು ಇಲ್ಲಿ ಬಂದು ನೋಡ್ಬಿಟ್ಟು ಅದೇನು ಬಿಲ್ ಆಗಿದೆ ಡೀಟೇಲ್ ಎಲ್ಲ ಚೆಕ್ ಮಾಡಿ, ಬಿಲ್ ಆಗಿದ್ರೆ ಎನ್ಕ್ವೈರಿ ಮಾಡಿಸ್ತೀನಿ. ಇಲ್ಲಿ ಕನೆಕ್ಷನ್ ಕೊಟ್ಟಿಲ್ಲ, ಏನೂ ಇಲ್ಲ. ನಾನು ಇನ್ನೂ ಅದು ಒಳಗೆ ಏನಿದೆ ಅಂತ ನೋಡಕ್ ಆಗ್ತಾ ಇಲ್ಲ. ಕೀ ಇಲ್ಲನಪ್ಪ.
ಇದೆ.
ಇಷ್ಟೊತ್ತು ಏನು ಮಾಡ್ತಾ ಇದ್ದೀರಿ? ಇಷ್ಟು ಬೇಜವಾಬ್ದಾರಿ ಆದ್ರೆ ಹೆಂಗೆ ನೀವು? ಮತ್ತೆ ಯಾಕೆ ಟಾಯ್ಲೆಟ್ ಟಾಯ್ಲೆಟ್ ಅಂತ ಕರ್ಕೊಂಡ್ ಬಂದಿದ್ದಿಲ್ಲಿ? ನೋಡಮ್ಮ, ಇಲ್ಲಿ ಬಂದೆ ಇದು ನೀನು ಹೇಳಿ ನಂಗೆ ರಿಪೋರ್ಟ್ ಮಾಡ್ಬೇಕಮ್ಮ ನೀನು. ಎಲ್ಲ ಇದೇನು ಕೆಲಸ ಮಾಡಿರೋದು ಅವತಾರಗಳು ನೋಡ್ಬಿಟ್ರೆ ಅಯ್ಯೋ ದೇವರೇ ಕಾಪಾಡ್ಬೇಕು.
ಮೆಟ್ಲು ಎಲ್ಲ ಅದು ಏನೂ ಇಲ್ಲ, ಮಿಕ್ಕಿರೋ ಇದೆಲ್ಲ ಇದು.
ಆ ಶೇಪ್ ಸುಡ ಮೆಟ್ಲು ಹೆಂಗಿದೆ?
ಅದಕ್ಕೆ ನಾವು ಒಪ್ಕೊಳ್ಳಿಲ್ಲ ಸರ್, ಅದಕ್ಕೆ ಎಮ್ನು
ಅಯ್ಯೋ ಅವನ್ನೆಲ್ಲ ಅದು ಹೆಂಗಿದೆ? ಈ ಆ ಕಡೆ ಎಷ್ಟು ಅಗಲ ಇದೆ, ಈ ಕಡೆ ಎಷ್ಟು ಅಗಲ ಇದೆ ರೀ.
ಅಣ್ಣ ಒಳಗಡೆ ಇನ್ನೂ ದೂರ ಇದೆ.
ಸುಮ್ಮನೆ ಯಾರ ಕೈಲ ಮಾಡ್ತಿಲ್ಲ.
ಇಲ್ಲಿ ನಮ್ಮ ಸರ್ದು
ಅರೆ ಮತ್ತೆ ಟಾಯ್ಲೆಟ್ ನೋಡಿ ಸರ್, ಟಾಯ್ಲೆಟ್ ನೋಡಿ ಸರ್ ಅಂತ ಹೇಳ್ಕೊಂಡ್
ಇವ್ರಿಗೆ ಕೀ ಕೊಟ್ಟು ಕಾಯ್ಕೊಂಡಿದ್ದು ಸರ್, ಹಂಗೆ ತೆಗಿಸಿ ತೆಗಿರಿ ಅಂತೇಳಿ. ತೆಗಿ ಬೇನೆ ತೆಗಿ, ನೀವು ಮೊದಲೇ ತೆಗೆದಿಟ್ಬೋದು ಅಂತೇಳಿ. ಮಾಡ್ತೀನಿ. ಇಲ್ಲ ನೀರು ಹೋಗುತ್ತೆ ಈಗ ಒಳಗಡೆ.
ನೋಡಿ ಏನು ವಾಸ್ತು ಇದು, ಮೋಸ್ಟ್ಲಿ ವಾಸ್ತು.
ಇಲ್ಲ ಅಣ್ಣ, ಮಿಕ್ಕಿರೋರು ಮಾಡಿದ್ರೆ ನಾವು ಅದಕ್ಕೆ ಒಪ್ಕೊಳ್ಳಿಲ್ಲ.
ಅದು ಈ ಮೂಲೆ ಬೆಳಿಬೇಕು ಅಂತ ಮಾಡ್ಸಿರೋದು.
ಹಿಂದೆ ಎಲ್ಲ ಕುಂದೂರಿನ
ಇದೆ ನೋಡೋಣ, ಇದು ತೋರಿಸಿ ಹೇಳಿದೀವಿ, ಇನ್ನೂ ಓಪನ್ ಆಗಿಲ್ಲ. ಇದು ಇದೆಯಲ್ಲ ಅಂತಂದ್ರೆ ನೀವು ತಗೋಬೇಕು ಸರ್, ನಾವು ಹ್ಯಾಂಡ್ ಓವರ್ ಮಾಡ್ಕೊಳ್ಳೋಣ.
ಇಲ್ಲ ಇಲ್ಲ, ಅವೆಲ್ಲ ರೆಡಿ ಮಾಡ್ಬೇಕು ಅವೆಲ್ಲ.
ಅಲ್ಲ, ಈಗ ಹೊಸದನ್ನು ಹಾಕಿಲ್ಲ, ಇನ್ನು ಯೂಸ್ ಮಾಡಿಲ್ಲ, ಯೂಸ್ ಮಾಡೇ ಇಲ್ಲ ಇನ್ನು.
ತುಂಬಾ ಲೋ ಕ್ವಾಲಿಟಿ.
ನಾವು ಅದಕ್ಕೆ ಇಲ್ಲಿ ಇದನ್ನ ನೋಡೋಣ, ಇಲ್ಲಿ ಬಾಯ್ಸ್ ಇದನ್ನ ಮಾಡಿ ಟಾಯ್ಲೆಟ್ ಅಂದ್ರೆ ಮಾಡ್ತೀವಿ ಮಾಡಿಲ್ಲ. ಆದರೆ ಹ್ಯಾಂಡ್ ಓವರ್ ಪ್ಲಾಸ್ಟಿಕ್ ಹಾಕಿದ್ರೆ ಹಂಗೆ ತೆಗೆದ್ರೆ ಬಂದ್ಬಿಡ್ತವೆ.
ಇದೇನೋ ಇಲ್ಲಿ ಅಡ್ಡ ಮಾಡಿದ್ದವ್ರೆ.
ಇನ್ನೂ ಸರ್ ಇಲ್ಲಿ ನೀರು ಹೋಗೋಣ, ಆ ಕಾಲೇಜಿಂದ ಮಳೆ ನೀರು ನಾವೇ ನೋಡೋಣ.
ಮಳೆ ನೀರು.
ಇವು ಪ್ಲಾಸ್ಟಿಕ್ ಹಾಕ್ತಾರೆ, ಹೊಸ ಸ್ಟೀಲ್ ಹಾಕ್ಬೇಕು ಅಂದ್ರೆ ನಾವು ಹೇಳಿದ್ರು ಹ್ಞೂ ಅಂತ ಹೇಳ್ಬಿಟ್ಟು ಸೈಟ್ ಹಾಕ್ತಾರೆ. ನಾವು ಹಾಕ್ಸಿರೋದು ಅಲ್ಲಿ ಸ್ಟೀಲ್ ಹಾಕ್ಸಿರೋದು. ಅದಕ್ಕೆ ನಾವು ಹ್ಯಾಂಡ್ ಓವರ್ ನೀರಿದೆ, ನೀರು
ನೀರ್ ಬಂದ
ನೀನೇ ಅಲ್ಲ ತಗೊಂಡೋಗಿದ್ದ?
ಅವರೇನು
ಪಾರ್ಟಿ ಇಲ್ಲ.
ನೀನೆಲ್ಲ ತಗೊಂಡೋಗಿದ್ದ?
ಕಳ್ಸಿದ್ದೀರಿ?
ಹೌದು.
ಅವರ ಆಯ್ತು, ಹೇಳಿದ್ದೀನಿ ಬಂದು ನೋಡ್ಬಿಟ್ಟು ರಿಪೋರ್ಟ್ ಹೇಳಿ. ಅದು ಏನ್ ಗ್ಯಾಪ್ ನೋಡಪ್ಪ.
ನೋಡಿಲ್ಲ.
ಅಲ್ಲ, ಏನ್ ಡಿಸೈನು, ಏನ್ ಗ್ಯಾಪು?
ನಾವು ಕೇಳಕ್
ಡಿಜಿಟಲ್ ಅಂತ ಇದು ಡಿಜಿಟಲ್
1 2 3 4 5. ಹುಡುಗರು ಎಲ್ಲಿ ಯೂಸ್ ಮಾಡ್ತಾರೆ ಟಾಯ್ಲೆಟು?
ಇನ್ನೂ ಇಲ್ಲ, ಅದಕ್ಕೆ ಸಮಸ್ಯೆ
ಅಲ್ಲ, ಎಲ್ಲಿ ಎಲ್ಲಿ
ಟೆಂಪ್ರವರಿ.
ನೀನೇ ಅಲ್ಲ ತಗೊಂಡೋಗಿದ್ದು?
ಕಾಲೇಜಿಗೋಸ್ಕರ ಮಾಡ್ಕೊಡ ಅಂತಿದ್ದೀವಿ,
ಕೊಟ್ಟೇ ಇಲ್ಲ ಅನ್ಕೊಂಡೆ.
ಇಲ್ಲ,
ಆದ್ರೆ ಇದು
ಅದು ಪಬ್ಲಿಕ್ ಆಗ್ಬಿಟ್ಟಿದೆ ಸರ್ ಇವಾಗ. ಪಬ್ಲಿಕ್ ಬೇಡ.
ನಾವು ಅದು ಇದು ಕನೆಕ್ಷನ್ ಮುಂದೆ ಇನ್ನೊಂದು ಬರ್ತದೆ. ಅದು ಹಳೆ ಬಿಲ್ಡಿಂಗ್ ಇದೆಯಲ್ಲ, ಮುಂದ್ಗಡೆ ಇನ್ನೊಂದು ಬಂದು ಅವೆರಡು ಒಂದಕ್ಕೊಂದು ಫೇಸಿಂಗ್. ಆಮೇಲೆ ಇದು ಕಂಟಿನ್ಯೂಯೇಷನ್. ಇದಾಗಲ್ಲ ರೀ, ಈ ಬಿಲ್ಡಿಂಗ್ ಅಲ್ಲಿ ಬರಬೇಕು. ದೊಡ್ಡ ಬಿಲ್ಡಿಂಗ್ ಅಲ್ಲಿ ಈಚ್ ಫ್ಲೋರ್ ಅಲ್ಲಿ ಟಾಯ್ಲೆಟ್ ಬರ್ತದೆ, ಪ್ರತಿ ಫ್ಲೋರ್ ಅಲ್ಲೂ ಟಾಯ್ಲೆಟ್ ಬರ್ತದಪ್ಪ.
ಔಟ್ ಸೈಡೇ ಇದೆಯಲ್ಲ.
ಬಂದ್ರೆ ಬನ್ನಿ.
ಆ ಕಡೆ ತೆಗಿಯೋಣ. ಅವ್ರು ಯಾವ್ದಾರು ಒಂದು ಹೇಳಿ ತೆಗಿಸಾದ್ರು ಇಡ್ಬೇಕು. ಅವ್ರು ಯಾರು ಅವ್ರು ಹೇಳಪ್ಪ. ಏ ರಮೇಶ, ಈ ಪಕ್ಷ ಟೀಮ್
వస్తా ఉన్నారు. ఫస్ట్ వెళ్ళిపోమని
ಸರಿ.
ಕ್ರಿಕೆಟ್ ಅಲ್ಲ, ಫಿಕ್ಸ್ಡ್ ಪೋಲ್ ಆಗಬಾರ್ದು, ಮೂವಬಲ್ ಪೋಲ್ ಆಗಬೇಕು.
ಅವ್ರಿಗೆ ಕಳಿಸ್ಬಿಡ ಕಂಪ್ಲೇಂಟ್ ಮಾಡಿದ್ರೆ ಮಾಡ್ತಾನೆ.
ಅಲ್ಲಲ್ಲ, ಫುಟ್ಬಾಲ್ಗೆ ಪೋಸ್ಟ್, ಗೋಲ್ ಪೋಸ್ಟ್.
ಹಾಕಿ ಸಾಕಂటే ಲಾಸ್ಟ್ ಟಾಯ್ಲೆಟ್ ಬಂದಿಟ್ಟಿದ್ದಾರೆ ಆಪೋಸಿಟ್.
ಅವನು ಕ್ರಿಕೆಟ್ ತಂಡ ಬರುತ್ತೆ ಅಂತ ಕ್ರಿಕೆಟ್ ಆಡಕ್ಕಾಗಲ್ವಲ್ಲ. ನೆಕ್ಸ್ಟ್ ಟ್ರ್ಯಾಕ್ ಎಲ್ಲ ನಾವು ರೆಡಿ ಮಾಡಿ ಸಿಂಥೆಟಿಕ್ ಮಾಡಿದ್ರೆ ಕ್ರಿಕೆಟ್ ಇಲ್ಲ ಏನಿಲ್ಲ. ಕ್ರಿಕೆಟ್ ಬೇರೆ ಗ್ರೌಂಡ್ ರೆಡಿ ಮಾಡ್ತೇವೆ. ಸ್ವಲ್ಪ ಎಲ್ಲ ಫುಲ್ ಮಾಡ್ತೀನಿ. ಫುಟ್ಬಾಲ್ ನಾನು ಹೇಳ್ತಾ ಇದ್ದೀನಲ್ಲಪ್ಪ, ಕ್ರಿಕೆಟ್ ನೆಕ್ಸ್ಟ್ ಇಲ್ಲಿ ಆಡೋಕ್ಕಾಗಲ್ಲ, ಅದು ಬೇರೆ ಗ್ರೌಂಡ್ ಮಾಡ್ತಾ ಇದ್ದೀನಿ, ರೆಡಿ ಮಾಡ್ತಾ ಇದ್ದೀನಿ. ಎಲ್ಲ ಒಂದು ವರ್ಷ ಒಂದೂವರೆ ವರ್ಷ ಆಗುತ್ತೆ, ಎಲ್ಲ ಒಂದೊಂದೇ ಮಾಡ್ಬೇಕಲ್ಲಪ್ಪ. ಈ ಪೋಸ್ಟ್ಗೆ ಏನಾದ್ರು ಮೂವಬಲ್ ಪೋಸ್ಟ್ ಮಾಡೋಕ್ಕಂತ ಚೆಕ್ ಮಾಡಿ. ಅವರು ಆಫೀಸರ್ ಬರಬೇಕು. ಅದೇನು ಆರ್ಡರ್ ಆಗಿಲ್ಲಪ್ಪ. ಶಿವಸ್ವಾಮಿಗೆ ಹೇಳಿದ್ದಲ್ಲಪ್ಪ, ಶಿವಸ್ವಾಮಿಗೆ ಹೇಳಿದ್ದಲ್ಲ,
ಇದು ಸ್ಪೋರ್ಟ್ಸ್ ಆಗಿಲ್ಲ ಸರ್.
ಮಾಡಿಸ್ಕೊಡ್ತೀನಿ ಅಂದ್ರಲ್ಲ, ನೀವು ಮೇಲ್ಗಡೆ ಬೀಗ ಹಾಕಿದ್ರಲ್ಲ,
ಓಪನ್ ಇದೆಯಂತೆ.
ಮತ್ತೆ ಇದೆಲ್ಲ ಇಲ್ಲ ಇದಾಗುದು ಇದು ಅದು. ಅದೇ ಆ ರೂಮ್ಗೂ ಈ ರೂಮ್ಗೂ ಸೈಜ್ ಎಷ್ಟು ವ್ಯತ್ಯಾಸ ಇದೆ? ಸೇಮ್ ಇದೆ. ಆ ಫ್ರಂಟಲ್ಲಿ ಅಲ್ಲ, ಫ್ರಂಟಲ್ಲಿ ಮಾಡಿದ್ದೀವಲ್ಲ, ಆ ರೂಮ್ಗೂ ಇರ್ಲಿಲ್ಲಪ್ಪ. ಲೇಡೀಸ್ ಇದಾರೆ ಸ್ಟಾಫು.
ಹ್ಞೂ ಸರ್, ಇದ್ದಾರೆ.
ಇದೆಲ್ಲ ಅವಸರನೇ ಇಲ್ಲ. ಬಿಲ್ಡಿಂಗ್ ಎಲ್ಲ ಬಿಟ್ಬಿಟ್ಟು.
ಬಿಟ್ಬಿಟ್ಟು ಆಯ್ತು, ಬಿಟ್ಬಿಡು, ಆಯ್ತು.
ಶ್ರೀನಿವಾಸ ಕುತ್ಕೊಂಡಿಸಿ
ಲೀಕ್ ಆಗಲ್ವಾ?
ಯಾವ ಫೋನ್?
ಕಾಲೇಜು ಇಲ್ಲಿತ್ತಲ್ಲ ಮುಂಚೆ ಇವ್ರದ್ದು.
ಎಲ್ಲ ಇಲ್ಲ, ಒಂದು ನಿಮಿಷ.
ಅದು ಚೇಂಜ್ ಮಾಡ್ಕೊಂಡು.
ಹ್ಞೂ ಸರ್, ಅವು ತಾವಿದ್ದಾಗ ಅಲ್ಲಿ ಸರ್.
ಬಾತ್ರೂಮ್ ಮಾಡ್ತಾರೆ, ಟಾಯ್ಲೆಟ್ ಮಾಡಿರಲ್ಲ ಕಾಲೇಜಲ್ಲಿ.
ಇಲ್ಲ ಸರ್, ಇಲ್ಲ ಸರ್, ಏನು ಮಾಡಿಲ್ಲ. ಫಸ್ಟು ರೂಮ್ ಆಗಿತ್ತಲ್ಲ ಸರ್, ಅದನ್ನೇ.
ಆ ರೂಮನ್ನೇ ಒಂದು ಇದನ್ನು ಮಾಡ್ತಾರೆ.
ಅಟ್ಲೀಸ್ಟ್ ಇದಾದ್ರು ನೀಟಾಗಿದೆ.
ಹ್ಞೂ, ನನ್ನ ಅವಧಿಯಲ್ಲಿ ಹ್ಞೂ ಸರ್.
ಕ್ಲಾಸ್ ರೂಮ್ ಚೇಂಜ್ ಮಾಡ್ಬಿಟ್ಟಿದ್ದಾರೆ, ಗೋಡೆ ಹಾಕ್ಬಿಟ್ಟಿದ್ರೆ ಇದು.
ಅಲ್ಲ, ನಾವು ಮೊದಲಿದ್ದ ರೂಮನ್ನೇ ನಮ್ಮ ಪ್ರಿನ್ಸಿಪಲ್
ಇಲ್ಲ, ಫಸ್ಟೇ ಗೋಡೆ ಇತ್ತು ಸರ್, ರೂಮ್ ಸರ್ ಸಪ್ರೇಟ್.
ಸ್ಟೇಜ್ ಯಾಕೆ ಮಾಡಿದ್ರು?
ಅವಧಿಯಲ್ಲಿ ಒಂದು ಮಾಡ್ಕೊಂಡಿದ್ದು.
ಇದು ಸ್ಟೇಜ್ ರೂಮ್ ಇದ್ದಾಗ ಸ್ಟೇಜ್ ಆಗಿದೆ ಸರ್.
ಸೇಮ್ ಅದೇ ರೂಮನ್ನೇ ಇದೆ. ನಾವು ಆಫೀಸ್ ನನ್ನ ಅವಧಿಯಲ್ಲಿ ಇದೆಲ್ಲ.
ಆಯ್ತು, ಹೋಗೋಣ ಹೋಗೋಣ ಈಗ.
ಅಮ್ಮ, ಸ್ವೀಟ್ ಕೊಡು ಮೇಡಮ್.
ಬೇಗ ಕೊಡಮ್ಮ ಎಲ್ಲರಿಗೂ, ಕೂತ್ಕೊಳ್ಳಿ. ರಾಜಾಚಾರಿ ಕೂತ್ಕೊಳ್ಳ.
ಇಲ್ಲಿದೆ.
ಸರ್, ಬನ್ನಿ ಸರ್.
ರಿಪೀಟ್.